ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ದಿವ್ಯಾ ಹುಲ್ಗೋಳ್, ಲೈಫ್ ಕೋಚ್. ನನ್ನ ನೂರು ದಿನಗಳ ನೂರು ಕಥೆಯ ಸರಣಿಗೆ ಸ್ವಾಗತ. ಒಬ್ರು ಮಾಡಿದಂತ ತಪ್ಪನ್ನ ನೆನ್ಪಿಟ್ಕೊಳ್ಳೋದು ಬಹಳನೇ ಸುಲಭ, ಆದರೆ ಒಳ್ಳೆಯ ಕೆಲಸಗಳನ್ನ ನೆನ್ಪಿಟ್ಕೊಳ್ಳಕ್ಕೆ ಹೃದಯ ಶ್ರೀಮಂತಿಕೆ ಬೇಕು. ಬನ್ನಿ, ಇಂಥದೇ ಒಂದು ಕೃತಜ್ಞತೆಯ ಪಾಠ ಹೇಳುವ ರಾಜ ಮತ್ತು ಸೇವಕನ ಕಥೆ ಹೇಳ್ತೀನಿ. ಒಬ್ಬ ರಾಜ ಇರ್ತಾನೆ. ಅವನ ಬಳಿ ಹತ್ತಾರು ಕಾಡು ನಾಯಿಗಳನ್ನ ಸಾಕಿರ್ತಾನೆ. ಯಾಕೆ ಅಂದ್ರೆ ತನ್ನ ಸೇವಕರು ಯಾರೇ ತಪ್ಪು ಮಾಡಿದ್ರು ಅವ್ರನ್ನ ಈ ನಾಯಿಗಳಿಗೆ ಆಹಾರ ಮಾಡ್ಬಿಡ್ತಿದ್ದ. ಹೀಗೆ ಒಂದು ದಿನ ಅವನ ಬಳಿ ಬಹಳ ನಿಷ್ಠೆಯಿಂದ ಒಬ್ಬ ಸಲಹೆಗಾರ ಇರ್ತಾನೆ. ಅವನು ಹೇಳಿದಂತ ಒಂದು ತಪ್ಪು ಸಲಹೆಗೆ ಅವನ್ನ ಈ ನಾಯಿಗಳಿಗೆ ಆಹಾರ ಮಾಡುವಂತೆ ಶಿಕ್ಷೆ ಕೊಟ್ಬಿಡ್ತಾನೆ. ಆಗ ಆ ಸೇವಕ ರಾಜನ ಬಳಿ ವಿನಮ್ರದಿಂದ ಬೇಡ್ಕೋತಾನೆ, ರಾಜ, ನನಗೆ ಹತ್ತು ದಿನಗಳ ಅವಕಾಶ ಕೊಡಿ, ನಂತರ ನಾನು ನಿಮ್ಮ ಶಿಕ್ಷೆನ ಒಪ್ಕೋತೀನಿ ಅಂತ ಹೇಳ್ತಾನೆ. ರಾಜ ಕೂಡ ಒಪ್ಕೋತಾನೆ. ಮರುದಿನ ಇವನು ಈ ನಾಯಿಗಳನ್ನ ರಕ್ಷಣೆ ಮಾಡ್ತಿದ್ದಂತ ರಕ್ಷಕನ ಬಳಿ ಹೋಗ್ತಾನೆ. ಹೋಗಿ ಕೇಳ್ಕೊತಾನೆ, ಈ ಹತ್ತು ದಿನಗಳ ಕಾಲ ನನಗೆ ನಾಯಿಗಳನ್ನ ಆರೈಕೆ ಮಾಡುವ ಒಂದು ಅವಕಾಶ ಕೊಡು ಅಂತ ಕೇಳ್ಕೊತಾನೆ. ಆ ರಕ್ಷಕ ಕೂಡ ಒಪ್ಕೋತಾನೆ. ಅಲ್ಲಿಂದ ಶುರು ಮಾಡ್ತಾನೆ ಆ ನಾಯಿಗಳಿಗೆ ಆರೈಕೆ ಮಾಡೋದು, ಸ್ನಾನ ಮಾಡಿಸೋದು, ಅವುಗಳಿಗೆ ಆಹಾರ ನೀಡೋದು, ಪ್ರೀತಿ ಮಾಡೋದು, ಹೀಗೆ ಮಾಡ್ತಾ ಬರ್ತಾನೆ. ಹತ್ತು ದಿನಗಳು ಕಳೆಯುತ್ತೆ. ಎಲ್ಲರೂ ಕಾಯ್ತಿರ್ತಾರೆ ಇವನ ಶಿಕ್ಷೆಯ ದಿನ ಬಂತು ಅಂತ. ಅಂದಿನ ದಿನ ರಾಜ ಕಾಯ್ತಾ ಇರ್ತಾನೆ, ಸೇವಕ ಬರ್ತಾನೆ, ನಾಯಿಗಳನ್ನ ಬಿಡಲಾಗತ್ತೆ. ಈ ಸಾರಿ ನಾಯಿಗಳು ಬಂದು ಈ ಸೇವಕನನ್ನ ಕಚ್ಚಲಿಲ್ಲ, ಬದಲಾಗಿ ಈ ಸೇವಕನನ್ನ ಪ್ರೀತಿ ಮಾಡ್ಲಿಕ್ಕೆ ಶುರು ಮಾಡ್ತವೆ. ಇದನ್ನ ಕಂಡಂತ ರಾಜನಿಗೆ ಆಶ್ಚರ್ಯ ಆಗತ್ತೆ, ಹೇಗೆ ಸಾಧ್ಯ ಇದು, ನಾಯಿಗಳು ಏಕೆ ಇವನ್ನ ಕಚ್ಚಲಿಲ್ಲ, ಪ್ರೀತಿ ಮಾಡ್ತಿದ್ದಾವೆ ಅಂತ. ಆಗ ಸೇವಕ ಹೇಳ್ತಾನೆ, ರಾಜ, ನಾನು ಈ ಹತ್ತು ದಿನಗಳ ಕಾಲ ಈ ನಾಯಿಗಳನ್ನ ಆರೈಕೆ ಮಾಡಿದ್ದೆ, ಅದರ ಕೃತಜ್ಞತೆಯಿಂದ ಅವು ನನ್ನನ್ನ ಕಚ್ಚದೆ ಪ್ರೀತಿ ಮಾಡ್ತಿದ್ದಾವೆ. ಅದೇ ನಾನು ನಿಮಗೆ ಹತ್ತಾರು ವರ್ಷಗಳ ಕಾಲ ಹಲವಾರು ಒಳ್ಳೆಯ ಸಲಹೆನ ಕೊಟ್ಟಿದ್ದೆ, ಆದ್ರೆ ನಾನು ಕೊಟ್ಟಂತ ಒಂದು ತಪ್ಪು ಸಲಹೆಗೆ ನೀವು ಇಂಥ ದೊಡ್ಡ ಶಿಕ್ಷೆನ ನನಗೆ ಕೊಟ್ಟಿದ್ರಿ ಅಂತ. ಇದನ್ನ ಕೇಳಿದಂತ ರಾಜನಿಗೆ ತನ್ನ ತಪ್ಪಿನ ಮನವರಿಕೆ ಆಗತ್ತೆ, ಶಿಕ್ಷೆನ ವಾಪಸ್ ತಗೋತಾನೆ. ಸ್ನೇಹಿತರೆ, ನಾವು ಕೂಡ ಜೀವನದಲ್ಲಿ ಹಲವಾರು ಒಳ್ಳೆಯ ವಿಚಾರಗಳನ್ನ, ಒಳ್ಳೆಯ ಒಂದು ಸಲಹೆನ ಅಥವಾ ಒಂದು ಸಹಾಯನ ಮರ್ತೇ ಬಿಡ್ತೀವಿ. ಒಂದು ತಪ್ಪನ್ನ ಮಾತ್ರ ನೆನ್ಪಿಟ್ಕೋತೀವಿ, ಅದೇ ನಿಜವಾದ ತಪ್ಪು. ಕೃತಜ್ಞತೆ ಅನ್ನೋದು ಕೇವಲ ಒಂದು ಸಹಾಯಕ್ಕೆ, ಒಂದು ಸಲಹೆಗೆ ಕೊಡುವಂತ ಪ್ರತಿಕ್ರಿಯೆ ಅಲ್ಲ. ಅದು ನಮ್ಮ ಜೀವನದ ಮೌಲ್ಯಗಳನ್ನ ತಿಳಿಸುತ್ತೆ, ನಮ್ಮ ನಿಯತ್ತು, ನಮ್ಮ ಸಂಸ್ಕಾರನ ತಿಳಿಸುತ್ತೆ. ಹಾಗಾಗಿ ಸ್ನೇಹಿತರೆ, ಯಾವತ್ತು ಈ ಕೃತಜ್ಞತೆ, ಗ್ರಾಟಿಟ್ಯೂಡ್ನ ಜೀವನದಲ್ಲಿ ಬಿಡೋದ್ ಬೇಡ. ಕತೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಂದು ನಿಮ್ಮ ಪ್ರೀತಿಯ ದಿವ್ಯಾ ಹುಲ್ಗೋಳ್, ಲೈಫ್ ಕೋಚ್.